Coding and decoding ಮೇಲೆ ಈ ಥರ ಕ್ವಶನ್ಸ್ಗಳನ್ನು ಕೇಳ್ತಿರ್ತಾನೆ. ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳ ಒಳಗಡೆ ಈ ಥರ ಕ್ವಶನ್ಸ್ಗಳು coding and decoding related questions ಆಗಿದ್ದಾವೆ. ಭಾಳ ಸಿಂಪಲ್ ಆಗಿನೇ ಈ ಕ್ವಶನ್ಸ್ನ ನಿಮ್ಗೆ ಅರ್ಥ ಮಾಡಿಸ್ತೀನಿ. ವಿಡಿಯೋನ ಎಂಡ್ ತನಕ ನೋಡ್ಕೊಡ್ರಿ, ಕ್ವಶನ್ಸ್ ಎಷ್ಟು ಸುಲಭವಾಗಿದೆ ಅಂತ ಗೊತ್ತಾಗ್ತದೆ. ಒಂದು ಸಂಕೇತ ಭಾಷೆಯಲ್ಲಿ 256ನ್ನ you are good, 637ನ್ನ we are bad, 358ನ್ನ good and bad ಎಂದು ಬರೆದರೆ ಯಾಂಡ್ ಎಂಬುದರ ಸಂಕೇತ ಏನು ಅಂತ ಕ್ವಶನ್ಸ್ ಇದೆ. ಈ ಥರ ಕ್ವಶನ್ಸ್ನ ಕೇಳಿದಾಗ ಭಾಳ ಸಿಂಪಲ್ ಆಗಿ ನೋಡ್ರಿ, 256ನ್ನ ಏನು ಬರೆದಿದ್ದಾರೆ ನೋಡ್ರಿ ಅವರು, you are ಒಂದೊಂದು ಅಕ್ಷರ ಬರಿಬೇಕು. You are ಏನಂತ ಬರೆದಿದ್ದಾರಪ್ಪ ಅಂದ್ರೆ ಗುಡ್ ಅಂತ ಬರೆದಿದ್ದಾರೆ. GOOD, you are good ಅಂತೇಳಿ ಬರೆದಿದ್ದಾರೆ. ನೆಕ್ಸ್ಟ್ 637ನ್ನ ಏನಂತ ಬರೆದಿದ್ದಾರಪ್ಪ ಅಂತಂದಾಗ we are bad ಅಂತೇಳಿ ಬರೆದಿದ್ದಾರೆ. Next we are bad, we are bad ಅಂತೇಳಿ ಬರೆದಿದ್ದಾರೆ. ನೆಕ್ಸ್ಟ್ ನೋಡ್ರಿ, ಗುಡ್ ಆ್ಯಂಡ್ ನೆಕ್ಸ್ಟ್ 358ನ್ನ ಗುಡ್ ಆ್ಯಂಡ್ ಬ್ಯಾಡ್ ಅಂತ ಬರೆದಿದ್ದಾರೆ. ಇಷ್ಟು ಬರ್ಕೋಬೇಕು, ಅವ್ರು ಕೊಟ್ಟಿದ್ದೇನೇನು ಗುಡ್ ಆ್ಯಂಡ್ ಬ್ಯಾಡ್ ಅಂತೇಳಿ ಬರೆದಿದ್ದಾರೆ. ಇಷ್ಟನ್ನ ನೀವು ಬರ್ಕೊಡ್ರಿ. ಬರ್ಕೊಂಡ ಮೇಲೆ ಕ್ವಶನ್ಸ್ ಯಾವ ಥರ ಇದೆ ನೋಡ್ರಿ. ನೆಕ್ಸ್ಟ್ ನಾವು ಏನು ಸ್ಟೆಪ್ನ ಯೂಸ್ ಮಾಡ್ಬೇಕಪ್ಪ ಅಂತಂದಾಗ ಇಲ್ಲಿ ಅಕ್ಷರಗಳು ಯಾವುದಾದ್ರೂ ಪುನರಾವರ್ತನೆ ಆಗಿದ್ದಾವ ಅಂತ ನೋಡ್ಕೋಬೇಕು. ಇಲ್ಲಿ ನೋಡ್ರಿ, ಗುಡ್ ಇಲ್ಲಿ ಇದೆ, ಮತ್ತೆ ಎಲ್ಲೈತೆ ನೋಡ್ರಿ, ಗುಡ್ ಇಲ್ಲಿ ಇದೆ. ಎಸ್, ಮೊದಲು ಏನು ಮಾಡ್ರಪ್ಪ ಅಂದ್ರೆ ಈ ಥರ ಮಾರ್ಕ್ ಮಾಡ್ಕೊಂಬಿಡ್ರಿ. ಗುಡ್ ಆ್ಯಂಡ್ ಗುಡ್ನ ಡಬಲ್ ಯಾವ್ಯಾವ ರಿಪೀಟ್ ಆಗ್ಯಾವು ಅವಕ್ಕನ್ನೆಲ್ಲ ಸರ್ಕಲ್ ಹಾಕೋರಿ ಅಥವಾ ನೀವು ಚೌಕ್ ಹಾಕೋರಿ, ಯಾವ ಥರ ನೀವು ಒಂದು ಸಂಕೇತನಲ್ಲಿ ಗುರುತಿಸ್ಕೋತೀನಿ ನಾನೆಲ್ಲ. ನೆಕ್ಸ್ಟ್ ಯಾವ ಆಗಿದೆ ನೋಡ್ರಿ, ಆರ್ ಇಲ್ಲಿ ಇದೆ, ಇಲ್ಲಿ ಇದೆ. ಈ ಆರ್ನ ನಾನು ಏನು ಮಾಡ್ತೀನಪ್ಪ ಅಂತಂತಂದಾಗ ಸುಮ್ಮನೆ ಇದನ್ನು ಸರ್ಕಲ್ ಹಾಕೊಂಡೆ ಇದನ್ನ ಏನು ಮಾಡಿನಪ್ಪ ಅಂದ್ರೆ ಈ ಥರ ಇಲ್ಲಿ ಆರ್ ಇದೆ, ಇಲ್ಲಿ ಆರ್ ಇದೆ. ಓಕೆ, ಈ ಥರ ಕೆಳಗಡೆ ಒಂದು ಲೈನನ್ನು ಹಾಕೊಂಡಿದ್ದೀನಿ, ಅಂದ್ರೆ ಡಬಲ್ ಡಬಲ್ ಕೌಂಟ್ ಆಗೋಕೆ. ನೆಕ್ಸ್ಟ್ ಮತ್ತೆ ಯಾವ್ದು ನೋಡ್ರಿ, ಇವು ಎಲ್ಲಾರ ಐತನ್ರಿ? ಇವು ಇಲ್ಲ. ಇವು ಒಂದೇ ಲೈನ್ ಮುಗೀತು. ಇವು ಎಲ್ಲಾರ ಐತ ನೋಡ್ರಿ, ಎಲ್ಲಿ ಇಲ್ಲ. ನೆಕ್ಸ್ಟ್ ಬ್ಯಾಡ್ ಇಲ್ಲಿ ಐತಿ, ಇಲ್ಲಿ ಬ್ಯಾಡ್ ಐತಿ. ಹಾಗಾದ್ರೆ ಇದನ್ನ ನಾವೇನು ಮಾಡಕಪ್ಪ ಅಂದ್ರೆ ಒಂದು ಯಾವುದೋ ಒಂದು ಸಂಕೇತಲ್ಲಿಂತ ರೌಂಡ್ ಹಾಕೊಂಡ್ಬಿಡ್ರಿ ಈ ಥರ. ಬ್ಯಾಡ್ ಇಲ್ಲಿ ಐತ್ಯಾ? ಎಸ್, ಬ್ಯಾಡ್ ಇಲ್ಲಿ ಇದೆ. ಇಷ್ಟ ಹಾಕೊಂಡಾದ್ಮೇಲೆ ಭಾಳ ಸಿಂಪಲ್ ಆಗಿನೇ ಇದನ್ನ ಅರ್ಥ ಮಾಡ್ಕೋಬೇಕು. ಇಲ್ಲಿ ಈ ಒಂದೇ ಲೈನ್ ಒಳಗಡೆ 2 5 6 ಇದೆ. ಹಾಗಾದ್ರೆ ಇಲ್ಲಿ 5 ಇಲ್ಲಿ ಐತಾ, ಇಲ್ಲಿ 5 ಇಲ್ಲಿ ಐತಿ, 6 ಇಲ್ಲಿ ಐತಿ, 5 ಇಲ್ಲಿ ಮತ್ತೆ ಎಲ್ಲೈತಿ ನೋಡ್ರಿ, ಇಲ್ಲಿ ಇಲ್ಲಿ ಐತಿ 5, ಹೌದಾ? 5 ಇಲ್ಲಿ ಐತಿ, ಬಿಟ್ರೆ ಇಲ್ಲಿ ಐತಿ. ಹಾಗಾದ್ರೆ ಇಲ್ಲಿ ಕಾಮನ್ ಆಗಿರುವಂತದ್ದು ಮತ್ತ ಯಾವ್ದು ಕಾಮನ್ ಐತಿ ನೋಡ್ರಿ, ಇಲ್ಲಿ ಒಂದನೇ ಲೈನ್ದಾಗ ಇಲ್ಲಿ ಗುಡ್ ಕಾಮನ್ ಐತಿ, ಇಲ್ಲಿ ಲಾಸ್ಟ್ನೇ ಲೈನ್ದಾಗ ಕಾಮನ್ ಯಾವ್ದು ಐತಿ ನೋಡ್ರಿ, ಗುಡ್ ಐತಿ. ಹಾಗಾದ್ರೆ ಒಂದನೇ ಲೈನ್ದಾಗ ಕಾಮನ್ 5 ಐತಿ, ಲಾಸ್ಟ್ನೇ ಲೈನ್ ಕಾಮನ್ದಾಗು 5 ಐತಿ. ಹಾಗಾದ್ರೆ ಗುಡ್ ಇಲ್ಲಿ ಐತಿ, ಇಲ್ಲಿ ಐತಿ. ಹಾಗಾದ್ರೆ 5 is equal to ಏನಾಯ್ತಪ್ಪ ಅಂದ್ರೆ ಗುಡ್.
5 ಯಾವುದನ್ನು ಇಂಡಿಕೇಟ್ ಮಾಡ್ತದಪ್ಪ ಅಂದ್ರೆ ಗುಡ್ಡನ್ನು ಇಂಡಿಕೇಟ್ ಮಾಡ್ತದೆ. ನಮ್ಗೆ 5 ಸಿಕ್ತು. ಇನ್ನು ನೆಕ್ಸ್ಟ್ ಏನು ಬೇಕು ನೋಡ್ರಿ. 5 ಇಂಡಿಕೇಟ್ ಆಯ್ತಪ್ಪ ಅಂದ್ರೆ ಇಲ್ಲಿ 6 ಇಲ್ಲೈತಿ, ಹೌದಾ? 5 is equal to ಏನಪ್ಪ ಅಂದ್ರೆ ನಾವೆಲ್ಲರೂ ಏನು ಮಾಡ್ಬಿಡ್ತೀವಿ, ಇಲ್ಲಿ 6 ಇಲ್ಲೈತಾ ಗುಡ್, 5 ಇಲ್ಲೈತಾ 6 ಅಂತ ಹಾಕ್ಬಿಡ್ತೀವಿ, ಇವು ಐತಾ 2. ನಮ್ಗೆ ಕೇಳಿದ್ದೇನು ಕೇಳ್ಯಾರ ಈಗ? ಯಾಂಡ್ ಎಲ್ಲೈತಿ, ಯಾಂಡ್ ಇಲ್ಲೈತಿ, ಯಾಂಡ್ ಸಂಕೇತ 5 ಅಂತೀವಿ. 5 ಆಪ್ಷನ್ಸ್ ಇತ್ತಪ್ಪ ಅಂದ್ರೆ 5 ಆಪ್ಷನ್ಸ್ ಐತಿ, ಇದನ್ನ ಹಾಕಿ ಬಂದ್ಬಿಡ್ತೀವಿ, ಅದು ತಪ್ಪಾಗ್ತದೆ. ಹಾಗಾದ್ರೆ ನಮಗ ಇಲ್ಲಿ ಕೇಳಿದ್ದು ಯಾವುದು? 6. ಈ ಸದ್ದ ಗುಡ್ ಅಂತೂ 5 ಅನ್ನೋದು ಗೊತ್ತಾಯ್ತು. 6 ಇಂಡಿಕೇಟ್ ಯಾವ್ದು ಮಾಡ್ತೈತಿ? 6 ಕಾಮನ್ ಇಲ್ಲೈತಿ. ಹಾಗಾದ್ರೆ ಇಲ್ಲಿ 6 ಐತಿ ಅಂದ್ರೆ ಸಂಖ್ಯೆ 6 ಇಲ್ಲಿದೆ. ಹಾಗಾದ್ರೆ 6 ಇಲ್ಲೈತಪ್ಪ ಅಂದ್ರೆ ಇದ್ರ ಒಳಗಡೆ ಕಾಮನ್ ಆಗಿರೋದು ಇಲ್ಲೈತಿ 6. ಮತ್ತೆ ಎರಡನೇ ರೋದಾಗ ಯಾವ್ದು ಕಾಮನ್ ಐತಿ? ಇಲ್ಲಿ 6 ಕಾಮನ್ ಐತೆ, ಎರಡನೇ ರೋದಾಗೂ 6 ಇಲ್ಲಿ ಐತೆ. ಎಸ್, ಹಾಗಾದ್ರೆ 6 is equal to ಈ 6 ಏನನ್ನು ಯೂಸ್ ಮಾಡ್ತದಪ್ಪ ಅಂದ್ರೆ ARE, 6ನ ಈ ಸಂಖ್ಯೆ 6 ಏನು ಮಾಡ್ತದಪ್ಪ ಅಂದ್ರೆ ಇಂಡಿಕೇಟ್ ಮಾಡ್ತೈತಿ. ಇವಾಗ ನೆಕ್ಸ್ಟ್ 6, ಈ 6 ಈ 6ನ ಇಂಡಿಕೇಟ್ ಮಾಡಿದ್ರೆ ನೆಕ್ಸ್ಟ್ ನೋಡ್ರಿ. ಹಾಗಾದ್ರೆ ನಮ್ಗೆ ಇಲ್ಲಿ ಒಂದನೇ ಲೈನ್ದಾಗ ಕಾಮನ್ ಅನ್ನೋದು ಗೊತ್ತಾಯ್ತು, ಯು ಅನ್ನೋದು ಇದು 2 ಇಂಡಿಕೇಟ್ ಮಾಡ್ತೈತಿ. ಈಗ ಆಲ್ರೆಡಿ ಅದು ಏನು ಮಾಡಕ್ ಬರಂಗಿಲ್ಲ, ಒಂದನೇ ಲೈನ್ದಾಗ ಕಾಮನ್ ಆಯ್ತು. ನಮಗ ಇಲ್ಲಿ ಎರಡನೇ ಲೈನ್ದಾಗೂ ಕಾಮನ್ ಆಯ್ತು. ಹಾಗಾದ್ರೆ ಇಲ್ಲಿ ಉಳಿದಿದ್ ನೋಡಿ ಲಾಸ್ಟ್ನೇದು ಇಲ್ಲಿ ಯಾಂಡ್ ಉಳ್ದೈತೆ, ಹೌದಾ? ಯಾಂಡ್ ಉಳ್ದೈತಿ. ಈಗ ಆಲ್ರೆಡಿ ಈಗ ಇಲ್ಲಿ ನಂಬರ್ಗಳು ಏನಾದಪ್ಪ ಅಂದ್ರೆ ಆಲ್ರೆಡಿ ಎಲ್ಲ ಏನದಪ್ಪ ಅಂದ್ರೆ ಫಿಲ್ ಅದು. 5 ಏನು ಸೂಚಿಸ್ತದಪ್ಪ ಅಂದ್ರೆ ಗುಡ್ ಸೂಚಿಸ್ತದ. 3, ಈ 3ನ್ನ ನಾವು ಏನೇನು ಸೂಚಿಸ್ತದ ಅಂತೇಳಿ ನೋಡ್ಕೊತ ಬಂದಾಗ ಇಲ್ಲಿ ನೋಡ್ರಿ, ಇಲ್ಲಿ ಬ್ಯಾಡ ಇಲ್ಲಿ ಐತಿ, 3 ಎಲ್ಲೈತಿ ನೋಡ್ರಿ, ಇಲ್ಲಿ 3 ಐತಿ, ಇಲ್ಲಿ 3 ಐತಿ. ಹಾಗಾದ್ರೆ ಈ ಲೈನ್ ಒಳಗಡೆ ಕಾಮನ್ ಇರೋದು ಯಾವ್ದೈತಿ? ಬ್ಯಾಡ್ ಕಾಮನ್ ಐತಿ, ಕೆಳಗಡೆನು ಬ್ಯಾಡ್ ಕಾಮನ್ ಐತಿ. ಹಾಗಾದ್ರೆ 3 ಈ ಬ್ಯಾಡ್ನ ಇಂಡಿಕೇಟ್ ಮಾಡ್ತದೆ. ಬ್ಯಾಡ್ is equal to ಎಷ್ಟಪ್ಪ ಅಂದ್ರೆ 3. ಹಾಗಾದ್ರೆ 3 ಬ್ಯಾಡ್ ಆಯ್ತು, 5 ಗುಡ್ ಆಯ್ತು. ಇಲ್ಲಿ ಯಾಂಡ್ ನಮಗೆ ಬೇಕಾಗಿದ್ದು ಯಾವ್ದಿಲ್ಲ ಯಾಂಡ. ಹಾಗಾದ್ರೆ ಯಾಂಡ್ is equal to ಎಷ್ಟಪ್ಪ ಅಂದ್ರೆ 8. ಯಾಂಡ ಏನನ್ನು ಯೂಸ್ ಮಾಡ್ತದಪ್ಪ ಅಂದ್ರೆ ನಮಗೆ 8ನ್ನ ಇಂಡಿಕೇಟ್ ಮಾಡ್ತದೆ. ರೈಟ್ ಆನ್ಸರ್ ಯಾವ್ದಪ್ಪ ಅಂದ್ರೆ ಆಪ್ಷನ್ಸ್ 2, 8 ರೈಟ್ ಆನ್ಸರ್ ಆಗ್ತದೆ. ಇದು ಸ್ವಲ್ಪ ನೋಡಾಕ ಏನು ಅನಿಸ್ತದಪ್ಪ ಅಂದ್ರೆ ಲೆಕ್ಕ ಏನೇನೋ ಇದೆಯಲ್ಲ ಅಂತ ಅನಿಸ್ತದೆ. ಫಸ್ಟ್ ನಾವು ಸರಿಯಾಗಿ ಅಬ್ಸರ್ವೇಷನ್ಸ್ ಮಾಡಿದಾಗ ಇದರಷ್ಟು ಈಸಿ ಲೆಕ್ಕ ಯಾವುದೂ ಇಲ್ಲ. ಭಾಳ ಸಿಂಪಲ್ ಆಗಿನ ಇದನ್ನ ಅರ್ಥ ಮಾಡ್ಕೋಬೇಕು. ಇದನ್ನ ಇದೇ ಲೈವ್ ಕ್ಲಾಸಸ್ ಒಳಗಡೆ ಹೇಳಿದ್ದೀನಿ. ನೀವು ವಿಡಿಯೋನ ಫುಲ್ನ ಇದನ್ನ ಯಾವುದಪ್ಪ ಅಂದ್ರೆ coding and decoding ಭಾಗ 2 ನೋಡಿದ್ರಪ್ಪ ಅಂದ್ರೆ ಈ ಕ್ವಶನ್ಸ್ಗಳಿದಾವಲ್ಲಿ ನೋಡ್ಕೋಬೋದು. ಈ ಥರ ಸಾಕಷ್ಟು ಕ್ವಶನ್ಸ್ಗಳನ್ನು ಹೇಳ್ತಿರ್ತೀನಿ. ಚಾನಲ್ನ Subscribe ಮಾಡ್ಕೊಡ್ರಿ, ನಮ್ಮ ಪೇಜಸ್ಗಳು ನೋಡ್ತಿದ್ರಪ್ಪ ಅಂದ್ರೆ ಪೇಜಸ್ಗಳನ್ನ ಫಾಲೋ ಮಾಡ್ಕೊಡ್ರಿ, ನಿಮಗೆಲ್ಲ ಇವು ಅರ್ಥ ಆಗ್ತವೆ. ಓಕೆ, ಧನ್ಯವಾದ.